ಹಾಯ್, ಹಲೋ, ನಮಸ್ಕಾರ. ಇಂದಿನ Dina Bhavishya ಬಗ್ಗೆ ಮಾಹಿತಿಯನ್ನ ತಿಳಿಯೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ರಕ್ತ ಸಂಬಂಧಿ ಕಾಯಿಲೆಯನ್ನ ಹೊಂದಿರುವವರು ಸ್ವಯಂ ರಕ್ತ ಪರೀಕ್ಷೆ ಮಾಡಿಸುವುದು ಒಳ್ಳೆಯದು. ಸಂಕಲ್ಪಿತ ಯೋಜನೆಗಳಿಗೆ ನಿರ್ದಿಷ್ಟ ರೂಪ ದೊರೆತು ಸಂತೋಷವಾಗುವುದು. ಮನೆಯವರು ನೆರವಿಗೆ ನಿಲ್ಲಲಿದ್ದಾರೆ. ವೃಷಭ ರಾಶಿ. ಗೃಹ ನಿರ್ಮಾಣ ಮಾಡುವ ಆಲೋಚನೆಯು ಕುಟುಂಬ ಸದಸ್ಯರ ಸಂತಸಕ್ಕೆ ಕಾರಣವಾಗುತ್ತೆ. ಸ್ನೇಹಿತರ ಸಹಕಾರದಿಂದ ಕೈಗೊಂಡ ಕಾರ್ಯಗಳಲ್ಲಿ ಜಯ ಪ್ರಾಪ್ತಿ. ಬಹುನಿರೀಕ್ಷಿತ ಧನ ಕೈ ಸೇರುವುದು. Mithuna Rashi. ಹಳೆಯ ಕಾರ್ಯಗಳನ್ನು ನೆನಪಿಸಿಕೊಂಡಲ್ಲಿ ನೀವಿರುವ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕೆಂಬುದು ಅರ್ಥವಾಗುವುದು. ಉತ್ತಮರ ಸಂಘ ಮಾಡುವುದರಿಂದ ಏಳಿಗೆ ಉಂಟಾಗುವುದು. ಕಟಕ ರಾಶಿ. ಸಹೋದರರಲ್ಲಿ ಅಥವಾ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಮಾನಸಿಕವಾಗಿ ಅಸಮಾಧಾನ ಕಾಡಲಿದೆ. ಮೃದು ಧೋರಣೆ ಬೇರೆಯವರು ಇಟ್ಟಿರುವ ಗೌರವವನ್ನ ಹೆಚ್ಚಿಸುವುದು. ಸಿಂಹರಾಶಿ. ಹೊಸ ಆಧ್ಯಾತ್ಮಿಕ ಅನ್ವೇಷಣೆಯು ನವೀನ ಅನುಭವಕ್ಕೆ ಕಾರಣವಾಗುವುದು. ಅಧ್ಯಯನದ ವಿಷಯಕ್ಕೆ ಇರುವ ಪ್ರಾಮುಖ್ಯತೆ ತಿಳಿಯುವುದು. ತಂದೆ ತಾಯಿಯ ಆರೋಗ್ಯ ಉತ್ತಮವಾಗಿದ್ದು ಮನಸ್ಸು ನಿರಾಳವಾಗಿರಲಿದೆ. ಕನ್ಯಾ ರಾಶಿ. ಗೃಹ ನಿರ್ಮಾಣದ ಜವಾಬ್ದಾರಿ ಜೀವನದಲ್ಲಿ ಸವಾಲಾಗಿ ಬಂದು ಜಯವನ್ನ ತರಲಿದೆ. ಸ್ನೇಹಿತರಿಗೆ ಫಲದಾಯಕ ಸಲಹೆಗಳು ದೊರಕುತ್ತವೆ. ಹಣಕಾಸಿನ ವಿಚಾರದಲ್ಲಿ ಪ್ರಬಲರಾಗುವಿರಿ. ತುಲಾರಾಶಿ. ಕಾರ್ಯಕ್ಷೇತ್ರದಲ್ಲಿ ವಿವಿಧ ರೀತಿಯ ಅಭಿವೃದ್ಧಿಯಿಂದ ಬಹುಮಟ್ಟಿಗೆ ಮನಸ್ಸು ಸಂತೃಪ್ತಗೊಳ್ಳಲಿದೆ. ದಾಕ್ಷಿಣ್ಯ ಸ್ವಭಾವದಿಂದ ನಷ್ಟವನ್ನ ಹೊಂದುವಂತಾಗಲಿದೆ. ಆರ್ಥಿಕ ಪರಿಸ್ಥಿತಿಗಳು ಸದ್ಯದಲ್ಲೇ ಸುಧಾರಿಸಲಿದೆ. ವೃಶ್ಚಿಕ ರಾಶಿ. ಟಿಂಬರ್ ವ್ಯಾಪಾರ ಮಾಡುವವರಿಗೆ ಮತ್ತು ಮನೆ ಕಟ್ಟಲು ಬೇಕಾದ ಮರದ ಸಾಮಗ್ರಿಗಳನ್ನು ಖರೀದಿಸುವವರಿಗೆ ಲಾಭ ಉಂಟಾಗುವುದು. ಒಳ್ಳೆಯತನ ದುರುಪಯೋಗವಾಗದಂತೆ ನೋಡಿಕೊಳ್ಳಿ. ಧನಸ್ಸು ರಾಶಿ. ರೈತರು ಬೆಳೆದ ತರಕಾರಿ ಮತ್ತು ಹಣ್ಣಿನ ಬೆಳೆಗೆ ನಿರೀಕ್ಷಿತ ಲಾಭ ದೊರೆಯುತ್ತೆ. ಮಕ್ಕಳ ಆರೋಗ್ಯದಲ್ಲಿ ಸಾಂಕ್ರಾಮಿಕ ರೋಗ ಹರಡದಂತೆ ಕಾಳಜಿ ವಹಿಸಬೇಕು. ಆರೋಗ್ಯಕ್ಕಾಗಿ ಯೋಗಾಭ್ಯಾಸವನ್ನ ರೂಢಿಸಿಕೊಳ್ಳಿ. ಮಕರ ರಾಶಿ. ಬಹಳ ದಿನಗಳ ಹಿಂದೆಯೇ ಕೈ ಸೇರಬೇಕಿದ್ದ ಹಣವು ಸಂಜೆಯ ವೇಳೆಗೆ ಕೈ ಸೇರುವುದು. ಸಮಸ್ಯೆಯಿಂದ ಹೊರಬರಲು ಸಂದರ್ಭಕ್ಕೆ ಅನುಗುಣವಾಗಿ ವರ್ತಿಸುವ ತೀರ್ಮಾನ ಕೈಗೊಳ್ಳುವಿರಿ. ಕುಂಭರಾಶಿ. ಬುದ್ಧಿವಂತಿಕೆ ಮತ್ತು ಶೀಘ್ರ ಪ್ರತಿಕ್ರಿಯೆ ನೀಡುವ ಗುಣವನ್ನ ಮೇಲಾಧಿಕಾರಿಗಳು ಗುರುತಿಸುತ್ತಾರೆ. ಆತ್ಮಗೌರವ ಕಾಪಾಡಿಕೊಳ್ಳಲು ಅಥವಾ ಹೆಚ್ಚಿಸಲು ಒಡಹುಟ್ಟಿದವರ ಸಹಾಯ ದೊರೆಯಲಿದೆ. ಕೊನೆಯದಾಗಿ ಮೀನರಾಶಿ. ಸ್ವಂತವಾಗಿ ವ್ಯಾಪಾರ ಮಾಡಲು ಯೋಚಿಸಿದ ನಿಮಗೆ ತಂದೆಯವರು ನೆರವಿಗೆ ನಿಲ್ಲಲಿದ್ದಾರೆ. ಎಂಜಿನಿಯರ್ಗಳಿಗೆ ಬದಲಾವಣೆಯ ಅವಕಾಶವಿದೆ. ದುರ್ಜನರ ಸಹವಾಸದ ದುಷ್ಫಲ ಅನುಭವಕ್ಕೆ ಬರಲಿದೆ. ಇದಿಷ್ಟು ಇಂದಿನ Dina Bhavishya. ನಾಳಿನ ದಿನ ಭವಿಷ್ಯಕ್ಕಾಗಿ ಸ್ಟೇ ಟ್ಯೂನ್.